ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಅಧ್ಯಕ್ಷರಾದ ಪರಮಾನಂದ್ ದಡ್ಡಿನವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ 10-2-2025ರಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಮುಷ್ಕರದಲ್ಲಿ ಅಧ್ಯಕ್ಷರಾದ ಪರಮಾನಂದ್ ದಡ್ಡಿನವರ್, ಉಪಾಧ್ಯಕ್ಷರಾದ ಕವಿತಾ ಬೆಂಗೇರಿ, ಕಾರ್ಯದರ್ಶಿಗಳಾದ ರಾಮಚಂದ್ರ ನೆಮ್ದಿ, ಅಧ್ಯಕ್ಷರಾದ ವೆಂಕಟೇಶ್ ಹಟ್ಟಿಮ್ನವರ್, ನೀಲಮ್ಮ ದಾಸರ್ನಕೊಪ್, ಪ್ರವೀಣ್ ಕುಲಕರ್ಣಿ, ಮಹಾಂತೇಶ್ ಬೆಳಹಾರ್, ರೇಖಾ ಗಣಿಗೇರ್, ಮಂಜುನಾಥ್ ಕಂಬಳಿ, ದೀಪಾ ಹಾಲ್ಗಿ ಉಪಸ್ಥಿತರಿದ್ದರು.
ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು.
ಅಧಿಕಾರಿಗಳು ತಮ್ಮ ವಿವಿಧ ಬೇಡಿಕೆಗಾಗಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಮನವಿ ಸಹಿತ ತಮಗೆ ಸಲ್ಲಿಸಿದ್ದಾರೆ ಸರ್. ಈ ಮನವಿ ಸ್ವೀಕರಿಸಿ ತಾವು ಇದ್ರ ಬಗ್ಗೆ ಏನು ಸರ್?
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಹಾಗೂ ನಮ್ಮ ಜಿಲ್ಲೆಯ ಜಿಲ್ಲಾ ಸಂಘ, ತಾಲೂಕು ಸಂಘದ ವತಿಯಿಂದ ಇವತ್ತು ಹಲವಾರು ಬೇಡಿಕೆಗಳ ಒಂದು ಮನವಿಯನ್ನು ನಮ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ಸಾಕಷ್ಟು ಬೇಡಿಕೆಗಳು ಅವರಿಗೆ ಮೂಲಭೂತ ಸೌಕರ್ಯದ ಅವಶ್ಯಕತೆ ಬೇಸ್ಡ್ ಮೇಲೆ ಸಾಕಷ್ಟು ಬೇಡಿಕೆಗಳಿದ್ದಾವೆ. ಪ್ರತಿ ಹಳ್ಳಿಗಳಲ್ಲಿ ಸಾಕಷ್ಟು ಸಾರ್ವಜನಿಕರಿಗೆ ಮುಂಚೂಣಿಯಲ್ಲಿದ್ದು ಅವರು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಮಿನಿಮಮ್ ಫೆಸಿಲಿಟೀಸ್ ಆದಂತ ಕುರ್ಚಿ, ಟೇಬಲ್ ಆಗಿರ್ಬೋದು, ಇಂಟರ್ನೆಟ್ ಫೆಸಿಲಿಟೀಸ್ ಇವನ್ನೆಲ್ಲ ಕೇಳಿದ್ದಾರೆ. ಆ ಬೇಡಿಕೆಗಳನ್ನ ನಾವು ಸ್ವೀಕಾರ ಮಾಡಿದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಅದನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ನಾವು ಮಾಡ್ತೀವಿ.
ಸರ್, ಗ್ರಾಮೀಣ ಕಷ್ಟ ಇದೆ ಅಥವಾ ಶಹರಕ್ಕೆ ಎರಡಕ್ಕೂ ಬೇಡಿಕೆಗಳು?
ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳನ್ನು ಬೇಡಿಕೆಗಳು ಕಾಮನ್ ಇರ್ತಾವೆ. ಬಟ್ ಗ್ರಾಮೀಣದಲ್ಲಿ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಇದಾವೆ. ಕೂಡೋಕೆ ಒಂದು ಚೇರ್ ಟೇಬಲ್ ಅಷ್ಟು ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ, ಮಾಡಿಸ್ತೀವಿ ಅದು.
ಸರ್, ಇವತ್ತು ಪ್ರತಿಭಟನೆ ಹಾಕೊಂಡಿದ್ರು, ಏನೇನು ಬೇಡಿಕೆ ಅಂತ ಕೇಳಿದ್ರು?
ಹ್ಞೂ ಸರ್. ಸರ್, ನಾವು ಈ ಮುಂಚೆ ಅಕ್ಟೋಬರ್ ಮೊದಲನೇ ವಾರದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದ ಗ್ರಾಮ ಆಡಳಿತಾಧಿಕಾರಿ ಮೂಲ ಸೌಕರ್ಯ ನೀಡ್ರಿ ಅಂತ ನಾವು ಈ ಮುಂಚೆ ಒಂದು ಹೋರಾಟವನ್ನು ಮಾಡಿದ್ವಿ ಸರ್, ಮುಷ್ಕರ ಹಮ್ಮಿಕೊಂಡಿದ್ವಿ. ಅವು ಅತಿ ಶೀಘ್ರದಲ್ಲಿ ಈಡೇರದ ಕಾರಣ ಮತ್ತು ಪುನಃ ನಾವು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಇವತ್ತಿನ ದಿನ ಹಮ್ಮಿಕೊಂಡಿದ್ದೇವೆ ಸರ್. ನಮ್ಮ ಮೂಲಭೂತ ಸೌಕರ್ಯಗಳಂದ್ರೆ ಏನು ಸರ್? ನಮಗೆ ಮೂಲಭೂತ ಕಟ್ಟಡ ನೀಡ್ರಿ, ನಮಗೆ ಬೇಕಾದಂಥ ದಿನನಿತ್ಯ ಉಪಯೋಗಿಸ್ಲಿಕ್ಕಿರ್ತಕ್ಕಂಥ ಫರ್ನಿಚರ್ಸನ್ನು ನೀಡ್ರಿ ಅಂತಂದು ನಾವು ಕೊಟ್ಟಿದ್ದೇವೆ ಸರ್. ಮತ್ತು ನಾವು ದಿನನಿತ್ಯ ಸಾಕಷ್ಟು ತಾಂತ್ರಿಕ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ ಸರ್. ನಮ್ಮ ಸ್ವಂತ ಮೊಬೈಲನ್ನು ಯೂಸ್ ಮಾಡಿಕೊಂಡು, ನಮ್ಮ ಡೇಟಾವನ್ನು ಯೂಸ್ ಮಾಡಿಕೊಂಡು ನಾವು ದಿನನಿತ್ಯ ಸಾರ್ವಜನಿಕರಿಗೆ ಅವಶ್ಯ ಇರುವಂಥದ್ದು, ಮನುಷ್ಯ ಒಬ್ಬ ಹುಟ್ಟಿನಿಂದ ಸಾಯುವವರೆಗೂ ಏನೇನು ಅವಶ್ಯಕತೆ ಸರ್ಟಿಫಿಕೇಟ್ಗಳದಾವಲ್ಲ ಸರ್, ಅವನ್ನೆಲ್ಲ ನಮ್ಮ ಸ್ವಂತ ಮೊಬೈಲ್ನಲ್ಲಿ ಮಾಡುವಂಥ ಒಂದು ಪರಿಸ್ಥಿತಿ ನಮಗೆ ಬಂದಿದೆ ಸರ್. ಅದಕ್ಕೆ ನಾವು ಏನು ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ, ಈಗೇನು ನಾವು ದಿನನಿತ್ಯ ಕೆಲಸ ಕಾರ್ಯ ನಾವು ಏನು ಮಾಡ್ತಾ ಇದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕೆಲಸ ಕೇಳ್ರಿ, ಬಟ್ ಆ ಸೌಲಭ್ಯ ಕೊಟ್ಟು ಕೆಲಸ ಕೇಳ್ರಿ ಅಂತ ನಾವು ಎಲ್ಲರ ಒಂದು ಡಿಮ್ಯಾಂಡ್ ಇದೆ ಸರ್. ಅದಕ್ಕೆ ಇವತ್ತಿನ ದಿನ ನಾವೆಲ್ಲ ರಾಜ್ಯಾದ್ಯಂತ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ ಸರ್.
ಸರ್, ಇವತ್ತು ಕಟ್ಟಡ ಕೇಳ್ತಾ ಇದ್ರೆ ನೀವು ಇಲ್ಲಿವರೆಗೆ ನೀವು ಎಲ್ಲಿ ಕೆಲಸ ಮಾಡ್ತಿದ್ರಿ?
ಈಗ ಇಲ್ಲಿವರೆಗೂ ಸರ್ ನಮಗೆ ಪಂಚಾಯತಿಯಲ್ಲಿ ಒಂದು ರೂಮ್ ಅಂತ ಕೊಟ್ಟಿದ್ದಾರೆ ಸರ್. ನಮ್ಮ ಕಂದಾಯ ಇಲಾಖೆ ಏನ ಮೇನ್ ಇಲಾಖೆ ಸರ್. ರಾಜ್ಯದಲ್ಲಿ ಸರ್ಕಾರವನ್ನ ಸಾರ್ವಜನಿಕರಿಗೆ ಕೆಲಸ ನೀಡ್ತಕ್ಕಂಥ ಇಲಾಖೆ ಅಂದ್ರೆ ಕಂದಾಯ ಇಲಾಖೆ. ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ಸಿಬ್ಬಂದಿಗಳಿಗೆ ಈ ಪರಿಸ್ಥಿತಿ ಆದ್ರೆ ಯಾವ ರೀತಿ ಅಂತ ನಮಗೊಂದು ಬೇಜಾರು ಇರೋದ್ರಿಂದ ನಮ್ಗೆ ಸಪ್ರೇಟ್ ಈಗ ನೋಡಿ ಸರ್, ಒಂದು ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಜಾಗ ಕೊಡ್ತಾರೆ, ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಅನುದಾನ ಇದೆ ಅಂತಾರೆ. ಒಬ್ಬ ಗ್ರಾಮ ಆಡಳಿತ ಅಧಿಕಾರಿ ಆ ಸಮಸ್ತ ಗ್ರಾಮದ ಕೆಲಸ ಕಾರ್ಯವನ್ನು ಮಾಡುವಂತ ಗ್ರಾಮ ಆಡಳಿತ ಕಚೇರಿ ಇಲ್ಲ ಅಂದ್ರೆ ಎಂತ ದುಸ್ಥಿತಿ ಇಲ್ಲ ಸರ್. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಬೇಜಾರಾಗಿ ಇವತ್ತು ನಿಟ್ಟಿನಲ್ಲಿ ಎಲ್ಲರೂ ನಾವು ಒಂದು ಹೋರಾಟವನ್ನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ವಿಚಾರ ಮಾಡಿದ್ದೇವೆ ಸರ್.
ನಿಮ್ಮ ಹೆಸರು?
ವೆಂಕಟೇಶ್ ಶೆಟ್ಟಿ ಅವರು ಸರ್, ಧಾರವಾಡ ಜಿಲ್ಲಾ ಕಂದಾಯ ನೌಕರ ಸಂಘದ ಅಧ್ಯಕ್ಷರು ಸರ್.